ನಮಸ್ತೆ, ನಾನು ನಿಮ್ಮ siddakasturitanaya. ಇವತ್ತು ದ್ವಿತೀಯ PUCಯ ಎರಡನೇ ಪಾಠ ನಿರ್ವಹಣೆಯ ತತ್ವಗಳು, ಇದರ ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಅದರಲ್ಲಿ ಮೊದಲನೇದು, ನಿರ್ವಹಣೆಯ ತತ್ವಗಳು ಡ್ಯಾಶ್ ಆಗಿರುವುದಿಲ್ಲ. ನಿರ್ವಹಣೆ ತತ್ವಗಳು ಯಾವತ್ತೂ ಕೂಡ ಸಂಪೂರ್ಣ ಅಲ್ಲ. ಅವು ಸಾರ್ವತ್ರಿಕವಾಗಿವೆ, ನಮನೀಯವಾಗಿವೆ, ವರ್ತನಾಶೀಲವಾಗಿವೆ, ಚಲನಶೀಲವಾಗಿವೆ, ಆದ್ರೆ ಸಂಪೂರ್ಣ ಆಗಿರುವುದಿಲ್ಲ. ಇನ್ನೊಂದು, ಈ ಕೆಳಗಿನವುಗಳಲ್ಲಿ ಯಾವುದು ವೈಜ್ಞಾನಿಕ ಕಾರ್ಯ ಅಧ್ಯಯನವಾಗಿದೆ? ವೈಜ್ಞಾನಿಕ ಅಧ್ಯಯನಗಳಂತಂದ್ರೆ ಅದರೊಳಗೆ ಸಮಯ ಅಧ್ಯಯನ ಬರ್ತೈತಿ. ಸಮಯ ಅಧ್ಯಯನ, ಆಯಾಸ ಅಧ್ಯಯನ, ಚಲನ ಅಧ್ಯಯನ ಅಂತೇಳಿ ಬರ್ತಾವು. ಇದು ಪರಿಸರ ಅಧ್ಯಯನ ಅಲ್ಲ, ನಿರ್ವಹಣೆ ಅಧ್ಯಯನ ಅಲ್ಲ, ಮಾನಸಿಕ ಅಧ್ಯಯನ ಅಲ್ಲ. ಇನ್ನು ಮೂರನೇದು, ಹೆನ್ರಿ ಫೋಯಲ್ರವರು ಡ್ಯಾಶ್ ಆಗಿದ್ದರು. ಹೆನ್ರಿ ಫೋಯಲ್ ಅವರು ನೇರವಾದ ಕ್ವಶನ್ ಇದು, ಮೈನಿಂಗ್ ಇಂಜಿನಿಯರ್ ಆಗಿದ್ದರು. ಇನ್ನು ನಾಲ್ಕನೇದು, ಈ ಕೆಳಗಿನವುಗಳಲ್ಲಿ ಯಾವ ನಿರ್ವಹಣೆ ತತ್ವವು ಟೇಲರ್ ಅವರಿಂದ ಕೊಡಲ್ಪಟ್ಟಿರುವುದಿಲ್ಲ ಅಂತ ಹೇಳ್ಯಾರ. ಅಂದ್ರೆ ಟೇಲರ್ ಅವ್ರದ್ದು ಅಲ್ಲ ಅಂತ ಹೇಳಿ. ವಿಜ್ಞಾನ ಹೆಬ್ಬೆರಳು ನಿಯಮವಲ್ಲ, ಸಹಕಾರ ಪ್ರತ್ಯೇಕತಾವಾದವಲ್ಲ, ಸಾಮರಸ್ಯ ವಿರೋಧವಲ್ಲ. ಇವು ಟೇಲರ್ ಅವರ ತತ್ವಗಳು. ಇದು ಹೆನ್ರಿ ಫೋಯಲ್ ಅವರ ತತ್ವಗಳು. 14 ತತ್ವಗಳಲ್ಲಿ ಶ್ರಮ ವಿಭಜನೆಯು ಕೂಡ ಒಂದು. ಇನ್ನೊಂದು, ಟೇಲರ್ ಅವರು ಬಲವಾಗಿ ಪ್ರತಿಪಾದಿಸಿದ ಕೂಲಿ ಪದ್ಧತಿಯು ಅಂತ ಕೇಳ್ಯಾರ. ಇವರ ಕೂಲಿ ಪದ್ಧತಿ ಯಾವುದಪ್ಪ ಅಂತಂದ್ರೆ ವಿಭೇದಾತ್ಮಕ ಕಾರ್ಯಾಧಾರಿತ ಕೂಲಿ ಪದ್ಧತಿ ಅಂತ ಹೇಳಿ. ಅಂದ್ರೆ ಜಾಸ್ತಿ ಕೆಲಸ ಮಾಡೋರಿಗೆ ಜಾಸ್ತಿ ಪಗಾರ, ಕಡಿಮೆ ಕೆಲಸ ಮಾಡೋರಿಗೆ ಕಡಿಮೆ ಪಗಾರ, ವಿಭೇದ ಮಾಡಿ ಕೊಡುವುದು. ಇವು ಸಮಾನತೆ, ಅನುಪಾತ ಇವೆರಡು ಅಲ್ಲ. ಇನ್ನು ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ನಿರ್ವಹಣೆ ತತ್ವಗಳನ್ನು ಸಾಕಷ್ಟು ವ್ಯವಸ್ಥಾಪಕರು ತಮ್ಮ ಅನುಭವಗಳಿಂದ ಅವುಗಳನ್ನು ರಚಿಸ್ಯಾರ. ಹಿಂಗಾಗಿ ಪ್ರಯೋಗಶಾಲೆಯಲ್ಲ, ಗ್ರಾಹಕರ ಅನುಭವದಿಂದಲ್ಲ ಮತ್ತು ಸಾಮಾಜಿಕ ಪ್ರಸಾರಗಳಿಂದಂತೂ ಅಲ್ಲ. ಹೆನ್ರಿ ಫೋಯಲ್ ಅವರು ಎಷ್ಟು ನಿರ್ವಹಣೆ ತತ್ವಗಳನ್ನು ಕೊಡುಗೆ ನೀಡಿದ್ದಾರೆ? ಇಲ್ಲಿ ಮೇಲೆ ಹೇಳಿನಿ, ಶ್ರಮ ವಿಭಜನೆ ಅನ್ನೋದು ಹೆನ್ರಿ ಫೋಯಲ್ ಅವರ ತತ್ವ ಅಂತೇಳಿ. ಹಿಂಗಾಗಿ 14 ತತ್ವಗಳನ್ನು ಅವರು ನೀಡಿದ್ದಾರೆ. ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಯಾರು? ಸಾಮಾನ್ಯ ನಿರ್ವಹಣೆ ಪಿತಾ ಅಂತಂದ್ರೆ ಅವರು ಹೆನ್ರಿ ಫೋಯಲ್ ರವರು ಆಗ್ತಾರೆ. FW Taylor ಅವರು ನಮಗೆ ಈ ರೀತಿ ತತ್ವಗಳನ್ನು ನೀಡ್ತಾ ಇವರು ವೈಜ್ಞಾನಿಕ ಒಂದು ನಿರ್ವಹಣೆಯ ಪಿತಾಮಹ ಆಗಿದ್ದಾರೆ. ಇನ್ನು ನೆಕ್ಸ್ಟ್, ನಿರ್ವಹಣಾ ತತ್ವಗಳು ಮಹತ್ವವಾಗಿವೆ ಏಕೆ ಅಂದ್ರೆ ದಕ್ಷತೆಯಲ್ಲಿ ಹೆಚ್ಚಳ ಅದಲ್ಲ, ತೊಡಗುವಿಕೆ ಅಲ್ಲ, ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ. ಯಾಕ ನಿರ್ವಹಣೆ ತತ್ವಗಳನ್ನು ನಾವು ಸಾಕಷ್ಟು 14 ತತ್ವಗಳು, ಇವರು 4 ತತ್ವಗಳನ್ನು ನಾವು ಬಳಕೆ ಮಾಡ್ಕೊಳ್ಳೋದ್ರಿಂದ ಸಂಪನ್ಮೂಲಗಳನ್ನು ಅತ್ಯುತ್ತಮವಾಗಿ ಬಳಸ್ಕೊಂತೀವಿ. ಅಂದ್ರೆ ವ್ಯಕ್ತಿಗಳಾಗಿರ್ಬೋದು, ಜನರಾಗಿರ್ಬೋದು, ಸಮಯ ಆಗಿರ್ಬೋದು, ಎಲ್ಲವನ್ನ ನಾವು ಬಳಕೆ ಮಾಡ್ಕೊಳ್ಳೋಕೆ ಸಾಧ್ಯ ಆಕೈತಿ. ಅದಕ್ಕೆ ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ.
ಇನ್ನೊಂದು, ಶ್ರಮ ವಿಭಜನೆ ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆಯು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಮೊದಲೇ ಹೇಳರಿಲ್ಲಿ ಶ್ರಮ ವಿಭಜನೆ ಅಂದ್ರೆ ಶ್ರಮವನ್ನು ವಿಭಜನೆ ಮಾಡುವುದು, ಕೆಲಸವನ್ನು ಸಣ್ಣ ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು ಸರಿಯಾದ ಉತ್ತರ. ಶ್ರಮವನ್ನು ವಿಭಜಿಸದಿರುವುದು, ಇಲ್ಲೇ ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾನೆ ನೀವು, ವಿಭಜಿಸದಿರುವುದು ಅಂಥೇಳಿ ಹಿಂಗೆ ಕನ್ಫ್ಯೂಸ್ ಮಾಡಿದಾಗ ನೀವು ಆಗಬಾರ್ದು. ಹುದ್ದೆಗಳ ನಡುವೆ ಸಂಪನ್ಮೂಲಗಳನ್ನು ವಿಭಜಿಸುವುದು ಅಲ್ಲ, ವೈಶಿಷ್ಟ್ಯತೆಗೆ ದಾರಿ ಮಾಡಿಕೊಡುವುದು ಅಲ್ಲ. ಇನ್ನು 11ನೇದು, ಈ ಕೆಳಕಂಡ ಹೇಳಿಕೆಗಳಲ್ಲಿ ಯಾವುದು ಮಾನಸಿಕ ಕ್ರಾಂತಿಯನ್ನು ಬಹಳ ಚೆನ್ನಾಗಿ ವಿವರಿಸಿದೆ? ಮಾನಸಿಕ ಕ್ರಾಂತಿ ಅಂದ್ರೆ ಮನಸ್ಸಿಗೆ ಸಂಬಂಧಪಡುವುದು, ಅದು ಮನೋಭಾವನೆಯ ಬದಲಾವಣೆಗೆ ಅನ್ವಯವಾಗುವುದು. ಇದು ಸರಿಯಾದ ಉತ್ತರ. ಯಾಕಂದ್ರೆ ಮಾನಸಿಕ ಕ್ರಾಂತಿ ಒಬ್ಬ ವ್ಯಕ್ತಿಯ ಮನಸ್ಸಿನೊಳಗೆ ನಡೆಯುವಂತಹ ಕ್ರಾಂತಿ ಅಂದ್ರೆ ಸಂಸ್ಥೆಗೆ ಅವರ ಮನೋಭಾವನೆಯನ್ನು ಬದಲಾವಣೆ ಮಾಡ್ಕೋಬೇಕು. ಇದು ನಮ್ಮದಲ್ಲ ಅನ್ನುವಂತಾಗಬಾರ್ದು, ಇದು ನಮ್ಮದು, ನಾವು ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನುವಂಥ ಮನೋಭಾವ ಎಲ್ಲ ಕಾರ್ಮಿಕರಲ್ಲಿ ಬರಬೇಕು. ನೆಕ್ಸ್ಟ್, ನಿರ್ವಹಣೆ ಮತ್ತು ಕೆಲಸಗಾರರು ಒಬ್ಬರೇ ಮೇಲೆ ಆಗಬೇಕೆಂಬ ಆಟ ಆಡಬಾರ್ದು, ಇದಲ್ಲ. ನಿರ್ವಹಣೆ ಮತ್ತು ಕಾರ್ಮಿಕರಿಬ್ಬರ ಪರಸ್ಪರ ಅಗತ್ಯತೆ, ಇದು ಅಲ್ಲ. ಕಾರ್ಮಿಕರಿಗೆ ಹೆಚ್ಚು ಕೂಲಿಯನ್ನು ಕೊಡಬೇಕು, ಆಗಲೇ ಹೇಳಿದಿಲ್ಲ, ಅದು ವಿಭೇದಾತ್ಮಕ ಕಾರ್ಯಾಧಾರಿತ ಕೂಲಿ ಪದ್ಧತಿ ಅದರೊಳಗೆ ಬರ್ತೈತಿ, ಇದಲ್ಲ. ಇನ್ನು 12ನೇದ್ದು, ಈ ಕೆಳಗಿನವುಗಳಲ್ಲಿ ಯಾವ ತಂತ್ರವು ಪ್ರತಿಯೊಬ್ಬ ವೈಯಕ್ತಿಕ ನೌಕರನಿಗೆ ಒಬ್ಬನೇ ಮೇಲಾಧಿಕಾರಿ ಇರಬೇಕೆಂದು ಪ್ರತಿಪಾದಿಸುತ್ತದೆ? ಅಂದ್ರೆ ಒಬ್ಬ ವ್ಯಕ್ತಿಗೆ ಒಬ್ಬನೇ ಆಜ್ಞೆಗಳನ್ನು ನೀಡಬೇಕು ಅಥವಾ ಆದೇಶಗಳನ್ನು ನೀಡಬೇಕು, ಅದನ್ನು ನಾವು ಏಕರೂಪ ಆಜ್ಞೆ ಅಂತ ಕರಿತೀವಿ. ಈಗ ಒಬ್ಬ ವ್ಯಕ್ತಿಗೆ ಇಬ್ಬರು ಬಂದು ಕೆಲಸ ಹೇಳಿದಾಗ ಆ ವ್ಯಕ್ತಿಗೆ ಯಾವ ಕೆಲಸ ಮಾಡ್ಬೇಕು ಅನ್ನೋದು ಕನ್ಫ್ಯೂಸ್ ಆಗ್ತೈತಿ. ಅದಕ್ಕೆ ಏಕರೂಪ ಆಜ್ಞೆ ಇತ್ತಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಕೆಲಸ ಹೇಳ್ತಾನೆ, ಆ ಕೆಲಸವನ್ನು ಮಾಡಿ ಮುಗ್ಸಾಕ ಸಾಧ್ಯ ಐತಿ. ಇನ್ನೊಂದು, ಈ ಕೆಳಗಿನವುಗಳಲ್ಲಿ ಯಾವ ತತ್ವವು ಪ್ರತಿಯೊಂದಕ್ಕೂ ಒಂದು ಸ್ಥಳವಿರಬೇಕು ಮತ್ತು ಪ್ರತಿಯೊಂದು ಅದರ ಸ್ಥಳದಲ್ಲಿಯೇ ಇರಬೇಕು ಎಂದು ಪ್ರತಿಪಾದಿಸುತ್ತದೆ? ಯಾವತ್ತೂ ಕೂಡ ಒಂದು ವಸ್ತು ಒಂದು ಸ್ಥಳದಲ್ಲಿ ಇರಬೇಕು, ಅದಕ್ಕೆ ಪ್ರತಿಯೊಂದು ವಸ್ತುಗೂ ಪ್ರತಿಯೊಂದು ಸ್ಥಳವಿರಬೇಕು ಅಂತಂದ್ರೆ ಅದು ಕ್ರಮವಾಗಿ ಇಡಬೇಕು ಅಂತ ಅದರರ್ಥ. ಸಮಾನತೆ ಅಲ್ಲ, ಸ್ಥಿರತೆ ಅಲ್ಲ ಮತ್ತು ಶಿಸ್ತು ಅಲ್ಲ. ಇನ್ನೊಂದು, ಸಂಬಂಧಪಟ್ಟ ಕಾರ್ಮಿಕರಿಗೆ ಕಾರ್ಯನಿರ್ವಹಿಸಲು ಅವಳು ಅಥವಾ ಅವನು ಯಂತ್ರಗಳು, ಸಲಕರಣೆಗಳು, ಸಾಧನಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ ಅಥವಾ ಇರಿಸುತ್ತಾಳೆ. ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಈ ವಾಕ್ಯದಲ್ಲಿ ಯಾರ ಕೆಲಸವನ್ನು ವಿವರಿಸಿದೆ? ಅಂದ್ರೆ ಒಬ್ಬ ಕಾರ್ಮಿಕರಿಂದ ಕಾರ್ಯನಿರ್ವಹಿಸಲು ಏನು ಕಾರ್ಯ? ಯಂತ್ರಗಳು, ಸಲಕರಣೆಗಳು ಮತ್ತು ಸಾಧನಗಳನ್ನು ಸಿದ್ಧವಾಗಿ ಇರಿಸುವುದು. ಆ ಕೆಲಸ ಯಾರ್ದು ಅಂತ ಕೇಳ್ದಂಗೆ ಅದು ರಿಪೇರಿ ಬಾಸ್ ಅನ್ನುವಂಥ ವ್ಯಕ್ತಿಯ ಕೆಲಸ ಆಗಿರ್ತೈತಿ.
ಇನ್ನೊಂದು, ಒಂದು ಕಾರ್ಯ ಮಾಡಲು ಒಂದು ಉನ್ನತ ಮಾರ್ಗವನ್ನು ನಿರ್ವಹಣೆಯು ಕಂಡುಹಿಡಿಯಬೇಕು. ಈ ವಾಕ್ಯದಲ್ಲಿ ವೈಜ್ಞಾನಿಕ ನಿರ್ವಹಣೆ ಯಾವ ತಂತ್ರವನ್ನು ವ್ಯಾಖ್ಯಾನಿಸಲಾಗಿದೆ? ಅಂದ್ರೆ ಯಾವುದೋ ಒಂದು ಕೆಲಸ ಮಾಡೋಕೆ ಉನ್ನತ ಮಾರ್ಗವನ್ನು ನಿರ್ವಹಿಸಲು ಕಂಡುಹಿಡಿಯಬೇಕು, ಒಂದೊಂದು ಮಾರ್ಗವನ್ನು ಕಂಡುಹಿಡಿಬೇಕು ಅಂತ. ಮಾರ್ಗವನ್ನು ಕಂಡುಹಿಡಿಯೋದು ಅಂತಂದ್ರೆ ಯಾವುದೋ ಒಂದು ವಿಧಾನವನ್ನು ಕಂಡುಹಿಡಿಯೋದು. ಈ ಕೆಲಸ ಬರದೇ ಇದ್ದಾಗ ಬೇರೆ ವಿಧಾನದಿಂದ ಅದನ್ನು ಮಾಡಿ ನೋಡೋದು, ಆ ರೀತಿ ವಿಧಾನ ಅಧ್ಯಯನ ಅಂತ ಬರ್ತೈತೆ. ಇವು ಇದಕ್ಕೆ ಸಂಬಂಧ ಪಡುವುದಿಲ್ಲ. ಇನ್ನು ಒಂದು ಕಾಲೇಜಿನ ವಾಣಿಜ್ಯ ವಿಭಾಗದ ಎಲ್ಲ ಉಪನ್ಯಾಸಕರು ಬೋಧನೆಗಾಗಿ ತಮ್ಮ ವಿಭಾಗದ ಒಬ್ಬ ಮುಖ್ಯಸ್ಥರಿಂದ ಏಕೀಕೃತ ಕ್ರಿಯಾ ಯೋಜನೆ ಹೊಂದಿದ್ದಾರೆ. ಇಲ್ಲಿ ನಿರ್ವಹಣೆಯ ಯಾವ ತತ್ವವನ್ನು ಅನುಸರಿಸುತ್ತದೆ? ಅಂದ್ರೆ ಇದು ಏಕರೂಪ ನಿರ್ದೇಶನ. ಇಲ್ಲಿ ಒಬ್ಬನೇ ವ್ಯಕ್ತಿ ಆರ್ಡರ್ ಮಾಡಕತ್ತಿಲ್ಲ ಅಥವಾ ಆಜ್ಞೆಯನ್ನು ಕೊಡಕತ್ತಿಲ್ಲ, ಶಿಸ್ತಂತಲ್ಲ, ಇದು ಕೇಂದ್ರೀಕರಣ ಅಂತಲ್ಲ. ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು, ಉಪನ್ಯಾಸಕರು ಏನು ಮಾಡಕತ್ತಾರಪ್ಪ ಅಂತಂದ್ರೆ ಒಂದು ಯಾವುದೋ ಕೆಲಸವನ್ನು ಚೆನ್ನಾಗಿ ಯೋಜನೆ ಮಾಡಕತ್ತಾರ. ನಿರ್ದೇಶನ ಇದ್ದಾಗ ಮಾತ್ರ ಆ ರೀತಿ ಕೆಲಸಗಳಾಗ್ತಾವೆ. ಹೀಗಾಗಿ ಏಕರೂಪ ನಿರ್ದೇಶನ ಅಂತ ಹೇಳ್ಬೋದು. ಇನ್ನೊಂದು, ಕೆಲಸದ ಗುಣ ಮತ್ತು ಉತ್ಪಾದನೆಯ ಪ್ರಮಾಣವು ಡ್ಯಾಶ್ ಅವಲಂಬಿಸಿರುತ್ತದೆ. ಅಂದ್ರೆ ಒಂದು ಕೆಲಸ ಮತ್ತು ಅದರ ಪ್ರಮಾಣವು ಏನನ್ನು ಅವಲಂಬಿಸಿರ್ತೈತಿ ಅಂತಂದ್ರೆ ಕಾರ್ಮಿಕರ ಕಠಿಣ ಪರಿಶ್ರಮ, ಹೌದು, ಅದನ್ನು ಅವಲಂಬಿಸಿರ್ತೈತಿ. ಕಾರ್ಮಿಕರ ಶಿಸ್ತು ಅದನ್ನು ಅವಲಂಬಿಸಿರ್ತೈತಿ. ಕಾರ್ಮಿಕರ ನಿಷ್ಠೆ ಅದನ್ನು ಅವಲಂಬಿಸಿರ್ತೈತಿ. ಹೀಗಾಗಿ ಎ, ಬಿ, ಸಿ ಎಲ್ಲವೂ ಸರಿಯಾಗಿದೆ ಅಂತ ಉತ್ತರ. ಇನ್ನೊಂದು ಕೊನೆಯದಾಗಿ, ಯಾವ ನಿರ್ವಹಣೆಯ ತತ್ವವು ನಾನು ಎಂಬುದರ ಬದಲಾಗಿ ನಾವು ಎಂದು ಸಂಬೋಧಿಸುವ ಪರಿಕಲ್ಪನೆಯನ್ನು ಸೂಚಿಸುತ್ತದೆ? ಅಂದ್ರೆ ಇಲ್ಲೇನು, ನಾನು ನಾನು ಅನ್ನೋದಕ್ಕಿಂತ ನಾವೆಲ್ಲರೂ ಅನ್ನುವಂಥ ಕೂಡಿ ಬಾಳುವುದನ್ನು ಹೇಳ್ತೈತಿ. ಅದಕ್ಕೆ ಸಂಘ ಭಾವನೆ ಅಂತ ಕರೀತಾರೆ. ಇಷ್ಟು ಇವತ್ತಿನ ಬಹು ಆಯ್ಕೆ ಪ್ರಶ್ನೆಗಳ ಚರ್ಚೆ. ಧನ್ಯವಾದಗಳು.